Hi friends, welcome to ShreeCooking channel. ನಾನು ಸುನೀತಾ. ಬೇಸಿಗೆ ಬಂದಿದೆ, ಸಂಡಿಗೆ, ಹಪ್ಪಳ, ಚಿಪ್ಸು ಇದನ್ನೆಲ್ಲ ಮಾಡಿಟ್ಕೊಳಕ್ಕೆ ಒಂದು ಒಳ್ಳೆ ಟೈಮು. ಈ ಬೇಸಿಗೆಯಲ್ಲಿ ನಾನು ಆಲೂಗಡ್ಡೆ ಚಿಪ್ಸನ್ನು ಮಾಡ್ತಿದ್ದೀನಿ. ತುಂಬಾ ಈಸಿಯಾಗಿ ಅಷ್ಟೇ ಪರ್ಫೆಕ್ಟಾಗಿ ಕೂಡ ಮಾಡ್ಬೋದು. ವರ್ಷಾನುಗಟ್ಟಲೆ ಇಟ್ಟರು ಕೆಡದಂತಹ ಈ ಆಲೂಗಡ್ಡೆ ಚಿಪ್ಸನ್ನು ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಕರಿದು ಕೂಡ ತಿನ್ಬೋದು, ಅನ್ನ ಸಾಂಬಾರು ಜೊತೆನೂ ತಿನ್ಬೋದು. ಅದನ್ನು ಹೇಗೆ ಮಾಡೋದು ಅಂತ ನಾನಿಲ್ಲಿ ತೋರಿಸ್ತೀನಿ. ನಾನಿಲ್ಲಿ ಹತ್ತು ಕೆ ಜಿಯಷ್ಟು ಆಲೂಗಡ್ಡೆಯನ್ನು ತೆಗೆದುಕೊಂಡಿನಿ. ಈ ಥರ ದೊಡ್ಡ ದೊಡ್ಡದಾಗಿ ಇರುವಂಥ ಆಲೂಗಡ್ಡೆ, ಇದು ನಾರ್ಮಲ್ ಆಲೂಗಡ್ಡೆ ಅಲ್ಲ, ಚಿಪ್ಸ್ ಮಾಡುವಂಥ ಆಲೂಗಡ್ಡೆ. ಆಲೂಗಡ್ಡೆ ಮಾರೋರ ಹತ್ರ ಕೇಳಿದರೆ ಚಿಪ್ಸ್ ಮಾಡೋ ಆಲೂಗಡ್ಡೆಯನ್ನು ಕೊಡ್ರಿ ಅಂತ ಈ ಥರ ಕೊಡ್ತಾರೆ. ನಾನಿವಾಗ ಚೆನ್ನಾಗಿ ಅದನ್ನು ಎರಡರಿಂದ ಮೂರು ಸಲ ಆಲೂಗಡ್ಡೆಯನ್ನು ತೊಳೆದು ಈ ಥರ ಮೇಲಿನ ಸಿಪ್ಪೆಯನ್ನು ನಾನು ತೆಗಿತಾ ಇದ್ದೀನಿ. ಅದರಲ್ಲಿ ಸಣ್ಣ ಸಣ್ಣ ಹುಳುಕಿರುತ್ತೆ, ಸ್ವಲ್ಪ ಕೆಟ್ಟಿರುತ್ತೆ, ಹಾಗಾಗಿ ನೋಡಿ ನಾವು ಚೆನ್ನಾಗಿ ತೆಗಿಬೇಕು. ಈ ಸಿಪ್ಪೆಯನ್ನು ಎಲ್ಲ ಆಲೂಗಡ್ಡೆಯನ್ನು ನಾವು ಇದೇ ಥರನಾಗಿ ತೆಗಿಬೇಕು. ನೋಡಿ, ಇಷ್ಟೊಂದು ಚೆನ್ನಾಗಾಗಿದೆ. ಇದನ್ನು ನಾವು ಸಪ್ರೇಟ್ ನೀರಲ್ಲಿ ನಾವು ಹಾಕಬೇಕು. ಇದೇ ಥರನಾಗಿ ನಾವು ಎಲ್ಲ ಆಲೂಗಡ್ಡೆಯನ್ನು ಈ ಥರ ಸಿಪ್ಪೆಯನ್ನು ತೆಗೆದು ಇಟ್ಟಿದ್ದೀನಿ. ಈ ಥರ ಆಲೂಗಡ್ಡೆಯನ್ನು ಹೆರಿಯುವ ಬ್ಲೇಡ್ ಸಿಗುತ್ತೆ, ಇದರಲ್ಲಿ ನಾನು ಕಟ್ ಮಾಡ್ತಿದ್ದೀನಿ ನೋಡಿ. ಈ ಥರ ಸ್ಲೈಸಸ್ ಆಗಿ ನೀವು ಮಾಡ್ಬೋದು. ಅದರಲ್ಲಿ ಎರಡರಿಂದ ಮೂರು ಥರ ಸಿಗುತ್ತೆ. ನಿಮಗೆ ಯಾವ ಸೈಜ್ ಬೇಕು ನೋಡಿ, ಆ ಥರ ನೀವು ಆಲೂಗಡ್ಡೆಯನ್ನು ಇಟ್ಟು ನೀವು ಮಾಡ್ಕೋಬೋದು. ಈ ಥರ ಸ್ಲೈಸಸ್ ಮಾಡಿರುವಂತಹ ಆಲೂಗಡ್ಡೆಯನ್ನು ಒಂದು ಬುಟ್ಟಿಯಲ್ಲಿ ನೀರನ್ನು ಹಾಕಿ ಅದರಲ್ಲಿ ಹಾಕಬೇಕು. ಈ ಚಿಪ್ಸ್ ಮಾಡುವಂತಹ ಆಲೂಗಡ್ಡೆ ಸೀಸನಲ್ಲಿ ಅಂದರೆ ಜನವರಿಯಿಂದ ಮೋಸ್ಟ್ಲಿ ಮಾರ್ಚ್ ಮಟ್ಟ ಅಷ್ಟೇ ಸಿಗ್ಬೋದು. ಆಲೂಗಡ್ಡೆ ಮಾರೋರ ಹತ್ರ ಕೇಳಿ ಇನ್ನೊಂದು ತಿಂಗಳಲ್ಲಿ ತೊಗೊಂಡು ನೀವು ಮಾಡ್ಬೋದು. ನೋಡಿ, ಈ ಥರ ಡಿಸೈನ್ ಆ ಪ್ಲೇಟಲ್ಲಿ ಇನ್ನೊಂದು ಡಿಸೈನ್ ಇದೆ. ಸ್ಲೈಸಸ್ ಆಗಿ ನೀವು ಡಿಸೈನ್ ಥರ ಮಾಡಿ ಕಟ್ ಮಾಡ್ಬೋದು. ಚೆನ್ನಾಗಿ ಎರಡರಿಂದ ಮೂರು ಸಲ ನೀರಲ್ಲಿ ಚೆನ್ನಾಗಿ ತೊಳೆದು ಈ ಥರ ನೀವು ಸ್ಲೈಸಸ್ ಆಗಿ ಕಟ್ ಮಾಡಿ ಅದನ್ನು ಕೂಡ ಎರಡರಿಂದ ಮೂರು ಸಲ ನೀವು ತೊಳಿಬೇಕು. ನೋಡಿ, ಈ ಥರ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದರಲ್ಲಿ ವೆರೈಟಿ ವೆರೈಟಿ ಡಿಸೈನ್ಸ್ ಇದೆ. ನಾವು ಯಾವ ಥರ ಬೇಕು ನೋಡಿ ಆ ಥರ ಮಾಡ್ಕೋಬೋದು. ನಾನು ಹತ್ತು ಕೆ ಜಿ ಆಲೂಗಡ್ಡೆಯನ್ನು ನೋಡಿ ಈ ಥರ ಚೆನ್ನಾಗಿ ತೊಳೆದು ನೀರಲ್ಲಿ ಎರಡರಿಂದ ಮೂರು ಸಲ ನೀರನ್ನು ಚೇಂಜ್ ಮಾಡಿ ತೊಳೆದು ಇಟ್ಟಿದ್ದೀನಿ. ಇವಾಗ ಗ್ಯಾಸ್ ಮೇಲೆ ನೀರನ್ನು ಹಾಕಿದ್ದೀನಿ. ದೊಡ್ಡ ಪಾತ್ರೆ ಅಥವಾ ಬುಟ್ಟಿಯಲ್ಲಿ ನೀವು ನೀರನ್ನು ಹಾಕ್ಬೋದು. ನಾನು ಎರಡು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿದ್ದೀನಿ. ಇವಾಗ ಚೆನ್ನಾಗಿ ತೊಳೆದಿಟ್ಕೊಂಡಿರುವಂಥ ಆಲೂಗಡ್ಡೆಯನ್ನು ನಾನು ಇದಕ್ಕೆ ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಆಲೂಗಡ್ಡೆ ಲೈಟ್ ಕಲರ್ ಬರಬೇಕು, ಲೈಟ್ ಯೆಲ್ಲೋ ಕಲರ್ ಬರುತ್ತೆ. ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈ ಥರ ಬಂದಿದೆ, ಸ್ವಲ್ಪ ಸ್ಮೂತಾಗಿರುತ್ತೆ. ಈ ಮಾಡುವುದಂತೂ ತುಂಬಾ ಈಸಿ ಮೆಥಡ್. ಈಸಿ ಮೆಥಡಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ. ಇದನ್ನು ಒಂದು ನೀರು ಇಳಿಯುವಂತಹ ಬುಟ್ಟಿಯಲ್ಲಿ ಹಾಕಬೇಕು. ನಾವು ರೊಟ್ಟಿಯನ್ನು ಹಾಕ್ತೀವಲ್ಲ, ಆ ಬುಟ್ಟಿಯಲ್ಲಿ ನಾನು ಹಾಕಿದ್ದೇನೆ. ನೋಡಿ, ಈ ಥರ ನೀರೆಲ್ಲ ಇಳಿಯುತ್ತೆ. ಮತ್ತೆ ಇದಕ್ಕೆ ನೀವು ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ನೀವು ಸಹಿತ ನೀರಲ್ಲಿ ಹಾಕಿ ಮತ್ತೆ ಆಲೂಗಡ್ಡೆಯನ್ನು ಹಾಕ್ಬೋದು.
ಟೇಸ್ಟ್ ನೋಡಿ ಹಾಕ್ಬೋದು. ನಾನಿಲ್ಲಿ ಎರಡು ಥರ ಆಲೂಗಡ್ಡೆ ಚಿಪ್ಸನ್ನು ಮಾಡ್ತಿದ್ದೀನಿ. ಒಂದು ಪ್ಲೇನ್ ಆಲೂಗಡ್ಡೆ ಚಿಪ್ಸು, ಒಂದು ಖಾರ ಆಲೂಗಡ್ಡೆ ಚಿಪ್ಸನ್ನು ಮಾಡ್ತಿದ್ದೀನಿ. ಇದಕ್ಕೆ ಸರಿಸುಮಾರು ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಖಾರದ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ನೀರಲ್ಲಿ ಉಪ್ಪನ್ನು ಹಾಕಿ ನಾವು ಆಲೂಗಡ್ಡೆಯನ್ನು ಕುದಿಸಿದ್ದೀವಿ. ಇವಾಗ ಅದನ್ನು ತೆಗೆದ ಮೇಲೆ ಒಂದು ಬುಟ್ಟಿಯಲ್ಲಿ ಈ ಥರ ಒಂದು ನಾಲ್ಕರಿಂದ ಐದು ಕೆ ಜಿ ಆಗುವಷ್ಟು ಆಲೂ ಚಿಪ್ಸನ್ನು ಖಾರ ಹಾಕಿ ನಾನು ಮಿಕ್ಸ್ ಮಾಡ್ತಿದ್ದೀನಿ. ಆವಾಗಲೇ ಎರಡು ಟೇಬಲ್ ಸ್ಪೂನಷ್ಟು ಹಾಕಿದ್ದೆ. ಹಾಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ನಿಮಗೆ ಟೇಸ್ಟ್ ವೈಸ್ ಎಷ್ಟು ಬೇಕು ನೋಡಿ ನೀವು ಹಾಕ್ಬೋದು. ಈ ಥರ ಮಾಡಿ ಆದರೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಎರಡೂ ಥರ ನೀವು ಆಲೂಗಡ್ಡೆ ಚಿಪ್ಸನ್ನು ಮಾಡ್ಬೋದು. ಒಂದು ಪ್ಲೇನ್ ಆಲೂಗಡ್ಡೆ, ಇನ್ನೊಂದು ಖಾರ ಆಲೂಗಡ್ಡೆ ಚಿಪ್ಸನ್ನು ಮಾಡಿ ಬಿಸಿಲಲ್ಲಿ ಎರಡರಿಂದ ಮೂರು ದಿನ ಚೆನ್ನಾಗಿ ಒಣಗಿಸ್ಬೇಕು. ಈ ಥರ ಚೆನ್ನಾಗಿ ಒಣಗಿಸಿದರೆ ನೀವು ಎರಡರಿಂದ ಐದು ವರ್ಷ ಇಟ್ಟರೂ ಏನೂ ಕೆಡುವುದಿಲ್ಲ. ನೋಡಿ, ನಾನು ಬಿಸಿಲಲ್ಲಿ ಹಾಕಿದ್ದೀನಿ. ಒಂದು ಸೀರೆಯನ್ನು ಹಾಸಿ ಬಿಸಿಲಲ್ಲಿ ಹಾಕಿದ್ದೀನಿ. ಒಂದು ಸೈಡ್ ಆಲೂಗಡ್ಡೆ ಚಿಪ್ಸು, ಒಂದು ಸೈಡ್ ಖಾರ ಚಿಪ್ಸು, ಪ್ಲೇನ್ ಚಿಪ್ಸು, ಖಾರ ಚಿಪ್ಸು. ನಿಮಗೆ ಒಂದೇ ಒಂದೇ ಬೇಕಾದರೆ ಒಂದೇ ಮಾಡ್ಕೋಬೋದು. ಈ ಬಿಸಿಲಲ್ಲಿ ಒಣಗಿದ ಎರಡು ದಿನ, ಎರಡರಿಂದ ಮೂರು ದಿನ ಒಣಗಿದ ಮೇಲೆ ಈ ಥರ ಆಗಿದೆ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ವಿಸಿಟ್ ಮಾಡಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ನೋಡಿ, ಹೂವು ಅರಳಿದ ಹಾಗೆ ಅರಳುತ್ತಿದೆ ಆಲೂಗಡ್ಡೆ ಚಿಪ್ಸು. ತುಂಬಾ ಟೇಸ್ಟು. ಅನ್ನ ಸಾಂಬಾರಿಗಂತೂ ಟೇಸ್ಟ್ ಮಾಡಿದರೆ ಸೂಪರಾಗಿರುತ್ತೆ. ಇವಾಗ ಖಾರ ಹಾಕಿ ಚಿಪ್ಸ್ ಮಾಡಿದ್ವಲ್ಲ, ಆ ಚಿಪ್ಸನ್ನು ನಾನಿಲ್ಲಿ ಕರಿತಿದ್ದೀನಿ. ತೆಗೀಲಿಕ್ಕೆ ಸ್ವಲ್ಪ ಲೇಟ್ ಆದರೂ ಸ್ವಲ್ಪ ಕಪ್ಪಾಗಿ ಬಿಡುತ್ತೆ. ನಿಮಗೆ ಯಾವ ಟೇಸ್ಟ್ ಬೇಕು ನೋಡಿ ಆ ಥರ ನೀವು ಮಾಡ್ಕೋಬೋದು. ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೂ ನೀವು ಬಳಸ್ಬೋದು. ಮಕ್ಕಳಿಗೆ ಈ ಥರ ಕರೆದು ಕೊಟ್ಟರೆ ಹೊರಗಡೆಯಿಂದ ತರುವಂಥ ಅವಶ್ಯಕತೆಯೇ ಇರೋದಿಲ್ಲ. ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಬೇಸಿಗೆಯಲ್ಲಿ ಈ ಥರನಾದ ಆಲೂಗಡ್ಡೆ ಚಿಪ್ಸನ್ನೊಮ್ಮೆ ಮಾಡಿ ನೋಡಿ. ನೋಡು, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಮತ್ತೆ ಇದೇ ಥರನಾದ ಹೊಸ ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Watching for my videos. Thank you.